Hello everyone, welcome back to Preethi's Prapancha. Sunday ವ್ಲಾಗ್ನ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ಪಾರ್ಟ್ 1 ಯಾರೆಲ್ಲ ನೋಡಿಲ್ಲ ಆ ವ್ಲಾಗ್ನ ನೋಡಿ, ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಆಧುನಿಕ ರೈತ. ನೋಡಿ ಗೈಸ್, ಕರ್ಣ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ ಅಂದರೆ ಮೆಣಸಿನ್ಕಾಯಿ ಕುಯ್ತಿದ್ದಾರೆ. ಮೆಣಸಿನ್ಕಾಯಿ ಯಾಕೆ ಹಾಕೊಳ್ಳೋಣ ಕರ್ಣ? ಬ್ಯಾಗೇ ತಂದಿಲ್ಲ ನೀನು. ಬ್ಯಾಗಲ್ಲಿ ಇಲ್ಲ, ಅಲ್ಲಿಲ್ಲ, ಬೈಕಲ್ಲೂ ಇಲ್ಲ, ಬೈಕಲ್ಲೂ ಇಲ್ಲ ಕಣೋ.
ಅಲ್ಲೇ ಬಿಟ್ಬಿಟ್ಟು ಬಂದೇನು.
ಅಲ್ಲೇ ಬಿಟ್ಬಿಟ್ಟು ಬರೋದೇನು, ಬಿಟ್ಬಿಟ್ಟು ಬಂದಿದ್ದೀರ ಅಪ್ಪ ಮಗ, ನಂಗೆ ಕೋಪ ಬರ್ತದೆ. ಎಸ್, ಇನ್ನೊಂದು ಖಾಲಿ ಬಕೆಟ್ ಬಿಡು ಇಲ್ಲಿ ಬಾಯಲ್ಲಿ ಬಕೆಟ್ ಒಳಗಡೆ ಹಾಕು, ಕುಯ್ಕೊಳ್ಳೋಣ, ಇಟ್ಕೊ, ಇದ್ರೊಳಗಡೆ ಹಾಕೋ, ತಗೋ, ಇಟ್ಕೊಂಡು ಕುಯ್ಕೊ.
ಮೆಣಸಿನ್ಕಾಯಿ.
ನಿಮ್ಮ ಅವತ್ತು ನೆಟ್ಟಿದ್ವಲ್ಲ.
ಅದು ಗೊತ್ತು ನಂಗೆ, ಬನ್ನಿ ತೋರ್ಸ್ಕೊಡ್ತೀನಿ.
ಏ ನನಗೆ ಗೊತ್ತು, ಇವನು ಏನೋ ಹೇಳ್ತಾರಲ್ಲ ಹಂಗೆ ನನಗೆ ತೋರಿಸ್ಕೊಡ್ತಾನಂತೆ ಗೈಸ್ ಗಿಡನ. ಕಬ್ಬು ಕಬ್ಬು ಹಂಗದಾನೆ ಕರ್ಣ.
ಬನ್ನಿ ತೋರ್ಸ್ಕೊಡ್ತೀನಿ.
ಇದು ಕರ್ಬೇವು ಕಿತ್ಕೋಬೇಕು.
ಲಾಸ್ಟ್ ಗಿಡ ಅಮ್ಮ, ಲಾಸ್ಟ್ ಲಾಸ್ಟ್.
ಅಲ್ಲಿ ಎಲ್ಲ ಬಿದೋಯ್ತು ಅಂದ್ರೆ ತೆಂಗಿನ ಮರ ಅಲ್ಲಿ ಕರ್ಣ, ಅಯ್ಯೋ ಅಲ್ಲಿ ಮಗ್ನೆ, ಅಲ್ಲಿ ಬಿದೋಗಿ.
ಇಲ್ಲ. ಎಲ್ಲ.
ಗೈಸ್, ನಮ್ಮ ತೋಟದಲ್ಲಿ ಒಂದು ತೆಂಗಿನ ಮರ ಬಿದೋಗ್ಬಿಟ್ಟಿದೆ.
ಗೈಸ್, ಪಾಪ ಗೈಸ್, ಸೊಸ್ತಾರ ಬಂದೈತೆ.
So sad. So ಇಲ್ಲಿ ನೋಡಿ,
ಅಯ್ಯ. ಬಾ, ಮರ ತಿನ್ನಕ
ತೆಂಗಿನ ಮರ ಬಿದೋಗ್ಬಿಟ್ಟಿದೆ.
ಕಿತ್ಕೊಂಡ್ಬಿಟ್ಟವ. ಅಮ್ಮ, ಇಲ್ಲೇ ಬನ್ನಿ ಇಲ್ಲಿ.
ಇಲ್ಲಿ ಮುರ್ಕೊಂಡು ಬಿದೋಗಿದೆ.
ಇಲ್ಲಿ. ಅಮ್ಮ, ಇಲ್ಲಿ ಅಂಗಡಿಗೆ ಹೋಗ್ಬೇಕು.
ಹಾ ಬಂದೆ. ಇಷ್ಟು ದೊಡ್ಡದು ಮರ ಬಿದೋಗೈತೆ ನೋಡಿ.
ಹೋಗ್ಬೇಕು ನಾವ.
ಅದು ಬೆಳೆಯೋಕೆ ಎಷ್ಟು ದಿನ ತಗೊಂಡಿರುತ್ತೆ, ಆದರೆ ಒಂದು ಕ್ಷಣ ಬಿದೋಗಿದೆ.
ಬನ್ನಿ ಕಿತ್ಕೊಳ್ಳೋಣ ಮತ್ತೆ.
ನಾವು ಇಲ್ಲಿ ಗಿಡ ಇಲ್ಲೇ ನೆಟ್ಟಿದ್ವಿ. ಎಲ್ಲಿ ಎಲ್ಲೋ ಯಾವುದೋ ನನ್ಗೆ ಕಾಣಿಸ್ತಾನೆ ಇಲ್ವಲ್ಲ.
ಅಂಗಡಿಗೆ ಹೋಗ್ಬೇಕು ಅಮ್ಮ, ಅದು ಅಂಗಡಿಗೆ.
ಸೆತ್ತೆಲ್ಲ ಬೆಳ್ಕೊಂಬಿಟ್ಟೈತಲ್ಲ.
ಬೆಳ್ಕೊಂಡ್ಬಂದೈತೆ, ಅಂಗಡಿಗೆ ಹೋಗ್ಬೇಕಾಗಲ್ಲ.
ಹೌದಾ,
ಇನ್ನು ಮರಿ ಮಾಡಿಲ್ಲ ಅದು.
ಮರಿ ಮಾಡಿಲ್ಲ. ಇಲ್ಲೆಲ್ಲೋ ಇದು ಕರ್ಣ, ಇದು ಇಲ್ಲಿ ಗೆಣಸು ಗಿಡ ನಾವು ನೆಟ್ಟಿದ್ವಲ್ಲ, ಅದು ನೋಡಿ ಎಷ್ಟೊಂದು ಹರಡ್ಕೊಂಡೈತೆ ಅಂತ.
ಏನು? ಇಲ್ಲಿ. ಇದೇ ಅಮ್ಮ.
ಅಲ್ಲೆಲ್ಲ ಹರಡ್ಕೊಂಬಿಟ್ಟೈತೆ, ಸತ್ಯಗಳೆಲ್ಲ ಬೀಳ್ಕೊಂಡು.
ನಂಗೆ
ಹೂ ಕರ್ಣ, ಅಲ್ಲೆಲ್ಲ ಆಗೈತೆ ಕರ್ಣ. ಅದೇ ಗೆಣಸ್ದು ಗಿಡ ಅಷ್ಟು ಅಗ್ಲ ಹರಡ್ಕೊಂಡೈತೆ.
ಏನ? ಹೂವ ನನಗೆ ಅಲ್ಲೆಲ್ಲ ಆಗೈತೆ, ಅದೇ ಮರಿ ಬಿಟ್ಟಿಲ್ಲ ಇನ್ನುವೇ ಅಮ್ಮ.
ಹ್ಞೂ ಮರಿ ಬಿಟ್ಟಿಲ್ಲ ನನಗೆ. ಬಾ, ಬೀನ್ಸ್ ಕುಯ್ಕೊಳ್ಳೋಣ, ಮೆಣಸಿನ್ಕಾಯಿ ಬೇಡ.
ವರ್ಷ ಹಾಕಮ್ಮ ಇಲ್ಲಿ. ಬೀನ್ಸ್ ಎಲ್ಲಿರೋದು? ಬೀನ್ಸ್ ಗಿಡ.
ಬೀನ್ಸ್ ಗಿಡಲ್ಲಿ ಕೆಳಗಡೆ ಹೋಗ್ಬೇಕು.
ಕೆಳಗಡೆ ಬೇಡಮ್ಮ, ಕೆಳಗಡೆ ಹೋಗ್ರಿ.
ಯಾಕೆ?
ಆಯ್ತು ಬನ್ನಿ ಮತ್ತೆ ಮೆಣಸಿನ್ಕಾಯಿ ಕಿತ್ಕೊಬರಮ್ಮ.
ಮನೆ ಮತ್ತೆ ನಡೀರಿ.
ರೆಡ್ ಮೆಣಸಿನ್ಕಾಯಿ, ರೆಡ್ ಮೆಣಸಿನ್ಕಾಯಿ ಏನು ಬೇಡ,
ಏಕೆ?
ಗ್ರೀನ್ ಮೆಣಸಿನ್ಕಾಯಿನೇ ಸಾಕು.
ಯಾಕೆ?
ಏನು ಯಾಕೆ? ಏನು ತೆಗೆ ರೆಡ್ ಮೆಣಸಿನ್ಕಾಯಿ?
ಮೆಣಸಿನ್ಕಾಯಿ ತಿನ್ನಕ್ಕೆ.
ತಿಂತ್ಯಾ? ತಿನ್ನು.
ತಿನ್ನಕ್ಕಾಗಲ್ವಾ?
ನೋ, ಗೊತ್ತಿಲ್ಲಪ್ಪ ನನಗೆ, ತಿನ್ನು ನೋಡು.
ಅಮ್ಮ ಸಾಕು, ಬೀನ್ಸ್ ತಗೊಂಡು ಬನ್ನಿ, ಮೆಣಸಿನ್ಕಾಯಿ ಜಾಸ್ತಿ ಆಯ್ತು.
ಹ್ಞೂ, ನಡಿ. ಇವಾಗ ಮೆಣಸಿನ್ಕಾಯಿ ಸ್ವಲ್ಪ ಕುತ್ಕೊಂಡು ಬೀನ್ಸ್ಗೆ ಫೈನಲಿ ಬಂದ ಬೀನ್ಸ್ ಹೊಲದ ಹತ್ರ. ಇವರು ನಮ್ಮ ಪಕ್ಕದ ಹೊಲದಕ್ಕೆ ಬಂದರು ಇವಾಗ ಕಿತ್ಕೊಂಡು. ಚಿಕ್ಕ ಚಿಕ್ಕ ಪುಟಾಣಿ ಗಿಡಗಳು ಇನ್ನ.
ಇನ್ನು ಹೊರಕ್ಕೆ.
ಎಲ್ಲಾನು ಕಿತ್ಕೊಂಬೇಡ ಕರ್ಣ, ಎಳೆವೆಲ್ಲ ಇರ್ತಾವೆ, ನೋಡ್ಕೊಂಡು ಕುಯ್ಬೇಕು. ಅಲ್ಲಿ ನೋಡಿ ತಾತ ಎಳ್ನೀರು ಕುಯ್ಯಕ್ ಹೋಯ್ತೈತೆ.
ನೀರು ಕುಯ್ದು ಕುಯ್ಲಿ.
ಕರ್ಣ ನೋಡಿ ಮೆಣಸಿನ್ಕಾಯಿ ಕುಯ್ಕೊಂಡ, ಇವಾಗ ಬೀನ್ಸ್ ಕುಯ್ದು ಹಾಕ್ತಿದ್ದಾನೆ. ನಾವು ಮಧ್ಯಾಹ್ನ ಊಟ ತಿಂದಿಲ್ಲ ಅಂತ ಅಂದ್ಬಿಟ್ಟು ಮಾವ ಇವಾಗ ಎಳ್ನೀರು ಕಿತ್ಕೊಂಡು ಬರಕ್ಕೆ ಹೋಗ್ತಿದ್ದಾರೆ.
ಎಲ್ಲ ಮೇಲೆ
ಸೌಂಡು ಗೈಸ್, ಸೌಂಡು. ಈ ಅಪ್ಪ ಸೌಂಡ್ ಮಾಡ್ತಾನೆ ಇದ್ದಾರೆ ಇಲ್ಲಿ.
ಮಾಡ್ತಾ ಇದ್ದಾರೆ ಗೈಸ್ ನಮ್ಮ ಅಪ್ಪವರು.
ನಮ್ಮ ಮಾವ ಎಳ್ನೀರು ಕುಯ್ತಿದ್ದಾರೆ.
ನಾವು ಗಿಡ ಕಿತ್ಕೋತಾ ಇದ್ದೀವಿ, ತರಕಾರಿಗಳು ಕುಯ್ತಾ ಇದ್ದೀವಿ.
ಇಷ್ಟು ದೂರದಲ್ಲಿ ಅವರಿದ್ದಾರೆ, ಇಷ್ಟು ಹತ್ರಕ್ಕೆ ಬಂದ್ಬಿಟ್ರು. ಅಲ್ಲಿ ಇದ್ದವರು ಮೇಲ್ಗಡೆ ಹೊಲದಲ್ಲಿ ಇಷ್ಟು ದೂರಕ್ಕೆ ಬಂದ್ಬಿಟ್ರು. ಹೆಂಗಿದೆ ಎಕ್ಸ್ಪೀರಿಯನ್ಸ್? <laughs> ಚೆನ್ನಾಯ್ತಾ? ಹಾ, ಏನ್ ನೋಡಕ್ಕಾಗಲ್ಲ ಅಂತ ಏನೋ ಹೇಳ್ತವ್ರೆ, ಅವ್ರು ಹೇಳ್ತಿರೋದು ನನಗೆ ಅರ್ಥ ಆಗ್ತಾ ಇಲ್ಲ ಗಾಯ್ಸ್. ಮಣ್ಣು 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 ಮಾಡ್ಕೊಂಬೇಡ. ಇವಾಗ ಫೈನಲಿ ಇಷ್ಟು ಬೀನ್ಸ್ ಮತ್ತು ಮೆಣಸಿನ್ಕಾಯಿನ ಕುಯ್ಕೊಂಡು ಹೊರಟು. ಹಾಂ,
ಬದ್ನೆಕಾಯಿ.
ಬದನೆಕಾಯಿ ಇಲ್ಲ, ಖಾಲಿಯಾಗೈತೆ.
ಬದ್ನೆಕಾಯಿ ಇಲ್ಲ ಐತೆ ಅಂತ.
ಹ್ಞೂ, ಇಲ್ಲ ಗಿಡ ಎಲ್ಲ ನುತ್ತಾಕ್ತಾ ಇದ್ದೀರಲ್ಲ ಡುಡಾ ಲೋ. ಹಾಂ.
ಎಲ್ಲ ನೋಡಿ ಗಾಯ್ಸ್, ನನ್ನ ಬುತ್ ಬುತ್ ನನ್ನ ಒಬ್ಬನೇ ಕೆಲಸ ಮಾಡಕ್ ಗಾಯ್ಸ್. ಅವ್ರು ಗಂಟೆ ಇದ್ರು ಹಿಂಗೆ ಹೋಯ್ತಾ ಇದ್ದಾರೆ ಗೈಸ್. ನಾನು ಸಣ್ಣವನು ಅಂತ ಗೊತ್ತೇ ಇಲ್ಲ ಇನ್ನು ಇವ್ರಿಗೆ. ನೋಡಿ ಗೈಸ್.
ಬ್ರೇಕ್ ಇಟ್ಕೋ, ಬ್ರೇಕ್ ಬ್ರೇಕ್ ಇಟ್ಕೋ, ಬ್ರೇಕ್ ಇಟ್ಕೋ, ಸಾಕು.
ಗೈಸ್, ನಾನು ಹೊಲ ಉತ್ತೆ.
ಎಲ್ಲ ಉತ್ತಿದ್ದೀನಿ, ತೋರ್ಸು ಹಿಂಗೆ. ಸಾಕು ಬಾ. ಕೆಳಗೆ ಕಂಬ್ಕೋ, ಕೆಳಕ್ಕೆ ಕೆಳಗೆ ಕಂಬ್ಕೋ, ಕೆಳಗೆ ಹಂಗೆ. ಕೆಳಗೆ ಕಂಬ್ಕೋ, ಬ್ರೇಕ್ ಕೊಡಿ ಇದಾದ್ರೆ, ಸ್ಪೀಡ್ ಆದ್ರೆ. ಹತ್ರಕ್ಕೆ ಹೋಗ್ಬೇಡ, ದೂರಕ್ಕೆ ಹೋಗು, ದೂರಕ್ಕೆ ಹೋಗು. ತಿರ್ಗ್ಸು ಹಿಂಗೆ.
ನಂಗೊಂದು ಸ್ವಲ್ಪ ದೂರ ಕೊಟ್ಟರು, ಹಾಗೆ ನಾನೊಂದು ಸ್ವಲ್ಪ ದೂರ ಉತ್ತೆ. ಅಯ್ಯಪ್ಪ, ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಕೊಡಿ ಅಂತಂದರೆ ಬೇಡ ಅಂತಂದ್ಬಿಟ್ಟು ಅವರೇ ತಗೊಂಡು ಹೋದರು. ಇವಾಗ ಸ್ಲಿಪ್ಪರ್ ಅಲ್ಲೇ ಕೆಳಗಡೆನೆ ಬಿಟ್ಬಿಟ್ಟು ಬಂದೆ ನಾನು. ಸ್ಲಿಪ್ಪರ್ ಹಾಕೊಂಡು ಬರೋಕೆ ಹೋಗ್ತಾ ಇದ್ದೀನಿ ಪುನಃ ವಾಪಸ್ಸು. ಸ್ಲಿಪ್ಪರ್ ಹಾಕೊಂಡು ಅದು ಇಟ್ಕೊಂಡು ಹೋಗೋಕ್ಕಾಗಲ್ಲ, ಸ್ಕಿಡ್ ಆಗುತ್ತೆ ಅನ್ಕೊಂಡ್ಬಿಟ್ಟು ಸ್ಲಿಪ್ಪರ್ ಬಿಟ್ಟೆ. ಇವಾಗ ಹೊಲದಲ್ಲಿ ಓಡಾಡ್ಬೋದು, ಬಟ್ ಇಲ್ಲಿ ತೇವ್ರಿಗಳ ಮೇಲೆ ಕಲ್ಲು ಮಣ್ಣೆಲ್ಲಿರುತ್ತೆ. ಕರ್ಣ ನೋಡಿ ಗೈಸ್, ಮೋಸ ಮಾಡ್ತಿದ್ದಾನೆ ಗೈಸ್. ಮೋಸ್ಗಾರ ನೋಡಿ ನನ್ನ ಮಗ, ನನ್ನ ಮಗ ದೊಡ್ಡ ಮೋಸ್ಗಾರ. ಇಲ್ಲಿ ನೋಡಿ ಏನ್ ಮಾಡ್ತಿದ್ದಾನೆ ನನ್ನ ಬಿಟ್ಟು ಅಂತ. ಕರ್ಣ, ನನ್ನ ಬಿಟ್ಟು ಎಳ್ನೀರು ಕುಡ್ದ ಮೋಸ್ಗಾರ. Where is my phone, dude? It's here. Rhymes ಹಾಕೊಂಡು ಅತ್ತೆ ಅಡುಗೆ ಮಾಡಿದ್ವಿ, ಊಟಕ್ಕೆ ಬನ್ನಿ ಅಂತ ಫೋನ್ ಮಾಡಿದ್ರು. ಆಲ್ರೆಡಿ ಟೈಮ್ ಬಂದು 4 ಗಂಟೆ ಆಗಿದೆ. ನಮ್ಮ ಮಮ್ಮಿಯವ್ರು 3 ಗಂಟೆಗೆ ಬರ್ತೀವಿ, ಹೊರಡ್ತೀವಿ, ಫೋನ್ ಮಾಡ್ತೀವಿ ಅಂದರು. ಅವರು ಫೋನ್ ಮಾಡಿಲ್ಲ, ಏನಿಲ್ಲ. ನೋಡೋಣ, ನೆಕ್ಸ್ಟು ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾನ್ ವೆಜ್ ಮಾಡಬೇಕು. ಬಾಳೆ ಎಲೆನ ಕಿತ್ಕೊಂಡು ಹೋಗ್ಬಿಟ್ಟು ಬಾಳೆದೆಲೆಯಲ್ಲಿ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಗೈಸ್, ನೋಡೋಣ.
ಕರ್ಣನ ನಾನು ಮಾತಾಡ್ಸಲ್ಲ ಗೈಸ್, ಟೂ ಬಿಡ್ತಿದ್ದೀನಿ. ಯಾಕೆ ಗೈಸ್? ನನ್ನ ಫೋನ್ ಕೊಡಿ ಗೈಸ್ ನೀವು.